Next wonderful vegetable ಯಾವುದಪ್ಪ ಅಂತಂದ್ರೆ ತೊಂಡೆಕಾಯಿ. ಸುಮಾರು ಜನ ನೋಡಿರಲ್ಲ ಅದನ್ನ, ಸುಮಾರು ಜನ ಯೂಸ್ ಮಾಡಲ್ಲ ಅದು. ಬಟ್ ಈ ಕೋಸ್ಟಲ್ ಕಡೆ ಯೂಸ್ ಮಾಡ್ತಾರೆ. ಈ ಉಡುಪಿ ಹೋಟ್ಲುಗಳೆಲ್ಲ ಐವಿ ಗಾರ್ಡನ್ ತರ ತೊಂಡೆಕಾಯಿ ಇಷ್ಟಿಷ್ಟು ಉದ್ದ ಇರುತ್ತೆ, ಮ ಎಲ್ಲೋ ದಾರಿಯಲ್ಲಿ ಬದಿನಲ್ಲಿ ಬೆಳೆದಿರುತ್ತೆ, ಕೆಂಪು ಕಲರ್ ಇರುತ್ತೆ ತೊಂಡೆಕಾಯಿ. ಸೊ ಆ ತೊಂಡೆಕಾಯಿ it's a excellent blood purifier. Blood ನ ಪ್ಯೂರಿಫೈ ಮಾಡಬೇಕು ಅಂತಂದ್ರೆ ಆಯುರ್ವೇದದಲ್ಲಿ ಆದ್ರೆ ನಾವು ಮಹಾಮಂಜಿಷ್ಟ ಕಡ ಯೂಸ್ ಮಾಡ್ತೀವಿ, ಸಫಿ ಅಂತ ಯೂಸ್ ಮಾಡ್ತೀವಿ. ಅದೆಲ್ಲ ಅದು ಡೈಲಿ ತಗೊಳಕ್ಕಾಗಲ್ಲ, ಮೆಡಿಸಿನ್ ಅಲ್ವಾ. ಬಟ್ ತೊಂಡೆಕಾಯಿನ ತಗೋಬೋದು. ಯಾವಾಗ ನಿಮ್ ಬಾಡಿ ಡಿಟಾಕ್ಸಿಫೈ ಆಗಲ್ವೋ, ದೇಹದ ಟಾಕ್ಸಿನ್ಸ್ ಆಚೆ ಹೋಗಿಲ್ಲ ಅಂದ್ರೆ ಅದು ಸ್ಕಿನ್ ಮುಖಾಂತರ ಎರಪ್ಷನ್ ಆಗುತ್ತೆ. ಅದು ಎಕ್ಸಿಮಾ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಸ್ಕಿನ್ ರ್ಯಾಷಸ್ ಇರ್ಬೋದು, ಸ್ಕಿನ್ ಮೇಲೆ ಬ್ಲ್ಯಾಕ್ ಸ್ಕೇಲ್ ಆಗಿರ್ಬೋದು. ಇದೆಲ್ಲದನ್ನ ಡಿಟಾಕ್ಸಿಫೈ ಮಾಡಬೇಕು ಬಾಡಿಯಿಂದ ಅಂತಂದ್ರೆ ತೊಂಡೆಕಾಯಿ ತಿನ್ನಿ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಮೂರ್ನಾಲ್ಕು. ಇಲ್ಲ ತಿನ್ನಕ್ ಕಷ್ಟ ಅಂದ್ರೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಅದು ಕಾಯಿ ಇದ್ದಾಗ ತಿಂದ್ರೆ ನಿಮ್ಮ ಲಂಗ್ಸ್ನ ಎನ್ಹಾನ್ಸ್ ಮಾಡ್ಬಿಟ್ಟು ಡಿಟಾಕ್ಸಿಫೈ ಮಾಡುತ್ತೆ. ಅದೇ ಹಣ್ಣಾದ್ಮೇಲೆ ತಿಂದಾಗ ಅದು ಗ್ರೀನ್ ಇರೋದು ರೆಡ್ ಆಗುತ್ತೆ. ಸೊ that red colour ಇದ್ದಾಗ ತಿಂದಾಗ ನಿಮ್ಮ ಹಾರ್ಟ್ ಫಂಕ್ಷನ್ ಎನ್ಹಾನ್ಸ್ ಆಗುತ್ತೆ, ಪ್ಲಸ್ ಡಿಟಾಕ್ಸಿಫಿಕೇಶನ್. ಇದ್ರ ಜೊತೆಗೆ ಅದು ಬ್ಲಡ್ ಅಲ್ಲಿರೋ ಟಾಕ್ಸಿನ್ಸ್ ಮಾತ್ರ ಕ್ಲೀನ್ ಮಾಡಲ್ಲ, ಬ್ಲಡ್ ಅಲ್ಲಿ ಇರ್ತಕ್ಕಂಥ ಕೊಲೆಸ್ಟ್ರಾಲ್ನು ಕ್ಲೀನ್ ಮಾಡುತ್ತೆ. ನಿಮ್ಮಲ್ಲಿ ಯಾರಿಗಾದ್ರೂ ಕೊಲೆಸ್ಟ್ರಾಲ್ ಇದೆ ಅಂತಂದ್ರೆ ಡೈಲಿ ಒಂದೆರಡು ತೊಂಡೆಕಾಯಿನ ತಿಂತಾ ಬನ್ನಿ. ವಿತಿನ್ ಮೂರ್ ನಾಲ್ಕು ವಾರದಲ್ಲಿ ನಿಮ್ ಸ್ಕಿನ್ ಎಲ್ಲ ಶೈನ್ ಆಗುತ್ತೆ. You can see that glow in your skin. ಯಾವ ಇದು ತಗೊಂಡು ಹಚ್ಚಿದ್ರು ಬರಲ್ಲ. So psoriasis psoriasis, eczema, skin itching, skin rashes, ಎಲ್ಲಾ ತರದ ಸ್ಕಿನ್ ಪ್ರಾಬ್ಲಮ್ಗೆ ತೊಂಡೆಕಾಯಿ ಬೆಸ್ಟ್ ಸೊಲ್ಯೂಷನ್. ಪ್ಲಸ್ ಅದ್ರ ಜೊತೆಗೆ ಬ್ಲಡ್ ಡಿಟಾಕ್ಸಿಫಿಕೇಶನ್ ಮಾಡುತ್ತೆ, ಮತ್ತೆ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ ತೊಂಡೆಕಾಯಿ. ಅದನ್ನೊಂದು ಬಳಸಿ ಜ್ಯೂಸ್ ಆಗಿ ತಗೋಬೋದು, ಅದನ್ನ ಡೈರೆಕ್ಟ್ ಆಗಿ ತಿನ್ಬೋದು.